ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೇವ್ರಿ. ವಿಡಿಯೋ ಯಾಕೆ ನಾನು ಅಪ್ಲೋಡ್ ಮಾಡಕತ್ತಿಲ್ಲ ಅಂತಂದ್ರೆ ರೀ, ವಿಡಿಯೋ ಒಂದು ನಿಮಿಷಕ್ಕಿಂತ ಮ್ಯಾಲೆ ವಿಡಿಯೋ ಇದ್ರೆ ಅಷ್ಟು ಅಪ್ಲೋಡ್ ಆಗವಲ್ವು ರೀ. ಒಂದು ನಿಮಿಷದ ಒಳಗೆ ಇದ್ರೆ ಮಾತ್ರ ಶಾರ್ಟ್ ವಿಡಿಯೋ ಅಪ್ಲೋಡ್ ಆಗತ್ತಾವೆ ರೀ. ಹೀಗಾಗಿ ನಾನು ಹದಿನೈದು ಇಪ್ಪತ್ತು ನಿಮಿಷದ್ದು ಒಂದು ಎರಡು ಮೂರು ವಿಡಿಯೋ ಮಾಡಿ ಹಾಕೀನಿ ರೀ, ಆದ್ರೆ ಅಪ್ಲೋಡ್ ಆಗವಲ್ವು ರೀ. ಏನು ಸಮಸ್ಯೆ ಅಂತೂ ಗೊತ್ತಾಗವಲ್ತು ನನಗಂತೂ. ಅದಕ್ಕೆ ಇದು ಶಾರ್ಟ್ ವಿಡಿಯೋನ ಮಾಡಿ ಹಾಕತ್ತೇನೆ ರೀ. ಏನು ಮಾಡಲ್ರಿ, ಇದಕ್ಕೆ ಫೋನ್ಯಾಗ ನನಗೆ ಅಷ್ಟೊಂದು ಏನು ಗೊತ್ತಾಗೋದಿಲ್ಲ ರೀ. ಏನಾಗೈತೆ ಅಂಥೇಳಿ ನಮ್ಮ ಮನೆಯವ್ರಿಗೂ ಗೊತ್ತಾಗವಲ್ತು. ಅದು ಯಾಕೆ ವಿಡಿಯೋ ಅಪ್ಲೋಡ್ ಆಗವಲ್ತು? ನಮ್ಗೆ ಇಷ್ಟು ದಿನಾನು ಎಷ್ಟು ಚಲೋ ವಿಡಿಯೋ ಅಪ್ಲೋಡ್ ಆಗ್ತಿತ್ತು ರೀ, ಹದಿನೈದು ಇಪ್ಪತ್ತು ನಿಮಿಷ ಹತ್ತು ನಿಮಿಷ ಆಕೈತೆ ರೀ. ಈಗ ಏನಾಗೈತೆ ಏನೋ ರೀ, ಹಿಂಗಾಗೈತೈತೆ ರೀ. ವಿಡಿಯೋ ಅಂತೂ ಭಾಳ ಅದಾವೆ ರೀ, ನಾ ಡೈಲಿ ಮಾಡೀನಿ ಮಾಡೀನಿ ಆದ್ರೆ ಅಪ್ಲೋಡ್ ಆಗವಲ್ವು. ಏನು ಮಾಡಲಿ ನಾನು? ನೋಡಿರಿ, ಇದು ಒಂದು ನಿಮಿಷ ದಾಟತ್ರಿ ವಿಡಿಯೋ. ನೋಡೋಣ್ರಿ ಏನಾಕೈತೆ ಅಂತ. ಇನ್ನೊಂದು ವಿಡಿಯೋ ಬಿಟ್ಟು ಮುಂದಲ ವಿಡಿಯೋದಾಗ ನೋಡೋಣ್ರಿ, ನಾನು ಇದನ್ನು ಸರಿಪಡ್ಸಕ್ಕೆ ನೋಡ್ತೇನೆ ರೀ. Thank you, ನಮಸ್ಕಾರ.